ನನಗೆ ಮೇನ್ ಎಮೋಷ್ನಲ್ ಸಪೋರ್ಟ್ ಅಂದರೆ ನನ್ನ ಸುತ್ತಲೂ ಇದ್ದಿದ್ದ ಪ್ರಾಣಿಗಳು. ನಾನು ನಿಜವಾಗ್ಲೂ ನನ್ನ ಎಮೋಷ್ನಲ್, ರೋಡಲ್ಲಿ ಒಂದು ನಾಯಿ ಮರಿನ ಯಾವುದೋ, ಅದಕ್ಕೆ ಯಾರಿದ್ದಾರೆ? ಆ ಜಗತ್ತನ್ನು ಫೇಸ್ ಮಾಡೋದಿಲ್ವಾ? ಅದೇನು ಮನುಷ್ಯರಿಲ್ದೆ ಅನ್ಬೋದು, ಅಯ್ಯೋ ನಾಯಿಗೆ ಯಾಕೆ ಕಂಪೇರ್, ನಾಯಿ ಹಂಗಲ್ಲ, ಅದು ಒಂದು ಜೀವನೇ, ಅದಕ್ಕೂ ಅದ್ರ ಚಾಲೆಂಜಸ್ ಇರ್ತದ್ರೆ ಅದು it is all in the mind. ನಾನು ದೇವ್ರಿಗೆ ಹೇಳ್ತಿರ್ತೀನಿ, I am a wrong soul in a wrong body, wrong soul in a wrong body. ಪ್ರಾಣಿಗಳ ಇರೋದೇ ಅದು, they are angels. ನಿಜವಾಗ್ಲು ಪ್ರೊಟೆಕ್ಟ್ ಮಾಡೋಕ್ಕೆ ಬರುತ್ತೆ ಏಂಜಲ್ಸು. ಅದನ್ನು ನೀವು you should recognise them. ಎಲ್ಲರ ಮನೆಗೂ ಪ್ರಾಣಿ ಬರಲ್ಲ, ಎಲ್ಲರ ಹತ್ರನೂ ಆ ಜೀವಗಳು ಬರೋದಿಲ್ಲ.
ಹಾಂ,
ಅದೊಂದು ಋಣ ಇದ್ದರೆ,
what a saying, super.
ನಿಜವಾಗ್ಲು ಋಣ ಇದ್ರೇ
ನೂರೊಂದು ನೂರೊಂದು ನೆನಪು.
So probably ಅಮ್ಮಂಗೆ ಆ ಮನೆ, ಅಪ್ಪ ಪ್ಲಸ್ ಮನೆ ಎರಡೂ ಒಂದು ಸ್ವಲ್ಪ ದೂರ ಆಗಿದ್ರಿಂದ I think ಅಮ್ಮಂಗೆ ಒಂಚೂರು she was upset,
temporary. ತುಂಬ ಶಾಕ್ ಆಗೋಗಿರುತ್ತೆ. ಅವ್ರು ಇದ್ದಿದ್ದ ಆ ಲೆವೆಲ್ ಆಫ್ ಲೈಫ್ ಈ ಬಸವನಗುಡಿ ಮನೆಯಲ್ಲೋ, ಚಾಮರಾಜಪೇಟೆ ಬಾಡಿಗೆ ಮನೆಯಲ್ಲೋ, it really ನಮ್ಮ ಅಮ್ಮಗೆ ಒಂಥರ she never liked it, she was never happy that way. ಅವ್ರಿಗೆ ಮುಂಚೆ ಇದ್ದಿದ್ದ ಆ ಹುಷ ನಾವು ಇದ್ದಿದ್ದ ಮನೆಯೇ it was, ನಾ ಹೇಳ್ದೆ ಅದೇ ಒಂದು ಪ್ರಪಂಚ ಇತ್ತು. ಇದು ಏನು ಚಾಮರಾಜಪೇಟೆ ಮನೆಯಲ್ಲಿ ಬಾಡಿಗೆ ಮನೆ ಯಾವತ್ತಿದ್ರು ಬಾಡಿಗೆ ಮನೆಯೇ. She wasn't ಒಂದು ಕ್ರಿಯೇಟಿವ್ ಪರ್ಸನ್ಗೆ ಆ ಥರ
ರೆಸ್ಟ್ರಿಕ್ಟ್ ಮಾಡ್ದಂಗೆ ಆಗೋಯ್ತು.
ಅಟ್ಮಾಸ್ಫಿಯರ್ ಸೂಟೇ ಆಗೋದಿಲ್ಲ. She found it very difficult. ಅವ್ರು ಸ್ವಲ್ಪ ಕಷ್ಟ ಆಯಿತು ಅವ್ರಿಗೆ. ಅವ್ರ ಹೆಲ್ತ್ ಪ್ರಾಬ್ಲಮ್ಸು ಶುರು ಆಗಿತ್ತು ಅವಾಗ ಅಮ್ಮಗೆ ತುಂಬ ಇತ್ತು.
ಓಕೆ, ಅಂದರೆ BP ಇತ್ತು ಅಂತ ಕೇಳ್ಪಟ್ಟೆ.
She was, ಯಾಕೆಂದರೆ she was over worked, ಅಷ್ಟು ಎನರ್ಜಿ, ಅಷ್ಟು ಡಿಮ್ಯಾಂಡಿಂಗ್ ಹರ್ ಲೈಫ್ ವಾಸ್. ಎಲ್ಲರಿಂದ ಎಕ್ಸ್ಪೆಕ್ಟೇಷನ್, ನೀವು ಫಂಕ್ಷನ್ ಬರಬೇಕು, ನೀವು ರಾಜ್ಯೋತ್ಸವ ಇದಕ್ಕೆ ಬರಬೇಕು, ಅಲ್ಲಿ ಸ್ಪೀಚಿಗೆ she had to travel a lot, people meet ಮಾಡಬೇಕು, ಡಿಸ್ಕಸ್ ಮಾಡಬೇಕು, ಯಾರಿಗೂ ಆಗಲ್ಲ ಅನ್ನೋಕ್ಕೆ ಆಗ್ತಿರ್ಲಿಲ್ಲ. ಅಫ್ಕೋರ್ಸ್ ಅವ್ರು ಹಾಸ್ಪಿಟಲೈಸ್ ಆದಾಗ she had to take a break. ಅವಾಗ ನಾನು ನೋಡಿಕೊಂಡು ಅದೆಲ್ಲ ಲಿಸ್ಟ್ ಹಾಕ್ಕೊಂಡು ಅಮ್ಮಗೆ ಏನು ಅಡುಗೆ ಅದು ನಾನೇ ಮಾಡಿ ಹಾಕ್ತಿದ್ದೆ ಅವ್ರಿಗೆ, ಅದೇ ಕೊಡ್ತಾಯಿದ್ದೆ. She was quite happy ಅದೆಲ್ಲ.
ಎಸ್ ಮಾ, ಅಂದರೆ ಅಮ್ಮಂದು I think 2000 ಅಂತ ಕಾಣುತ್ತೆ.
ಹೌದು.
ಅಮ್ಮ ಅಪ್ಪ ಹೋಗಿ ಒಂದು 8 ಇಯರ್ಸ್ ಅಂತ ಕಾಣುತ್ತೆ, 8 to 10 years.
10 years.
Yeah. So ಅಮ್ಮ ಒಂದು ಸತಿ ಡಿಪಾರ್ಟ್ ಆದಮೇಲೆ ಅಗೇನ್ ನಮ್ಮ ಆಶ್ರಯಿ ಮೇಡಮ್ ಅವ್ರಿಗೆ ಇನ್ನೊಂದು ಚಾಲೆಂಜ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವಾಗ ನನ್ನ ಜನರಲಿ ನಮಗೂ ಹಂಗೆ ಆಗತ್ತಮ್ಮ, ಅಪ್ಪ ಅಮ್ಮನ ಇಬ್ಬರು ಕಳ್ಕೊಂಬಿಟ್ಟಾಗ ಅಪ್ಪ ಹುಷಾರಿರಲಿ, ನಮ್ಮ ಅಪ್ಪ ಪರ್ಟಿಕ್ಯುಲರ್ಲಿ ತುಂಬ ಸಫರ್ ಮಾಡಿದ್ರು.
ಹ್ಞೂ
ಅವ್ರ ಮನೆಯಲ್ಲಿ ಇರಲಿ, ಬೆಡ್ಡಲ್ಲಿರಲಿ, ಇದಾರು ಒಬ್ಬರು ದೊಡ್ಡವರು ಅನ್ನೋದೊಂದು ನಮಗೆ ತಲೆನಲ್ಲಿರೋದು. ಒಬ್ಬರು ಹೋಗ್ಬಿಟ್ಟಾಗ ಆ ವ್ಯಾಕ್ಯೂಮ್ ನಮಗೆ ಕಾಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಸೊ ಹಾಗೆ ನಿಮ್ಮ ಜೊತೆಲೇ ಇದ್ದಂಥ ಉಷಾ ಮ್ಯಾಮ್, ಉಷಮ್ಮ ಅವರು ಇಲ್ಲದೆ ಹೋದಾಗ ನಿಮಗೆ ಆ ಲೈಫ್ನ ಅಥವಾ ಬರೋ ಚಾಲೆಂಜಸ್ನ ಹೇಗೆ ತೊಗೊಂಡ್ರಿ ನೀವು?
ಹ್ಞೂ ನನಗೆ ಮೇನ್ ಎಮೋಷ್ನಲ್ ಸಪೋರ್ಟ್ ಅಂದರೆ ನನ್ನ ಸುತ್ತಲೂ ಇದ್ದಿದ್ದ ಪ್ರಾಣಿಗಳು. ನಾನು ನಿಜವಾಗ್ಲೂ ನನ್ನ ಎಮೋಷ್ನಲ್ ಗ್ರೇಟೆಸ್ಟ್ ನಾನು ಹೆಂಗೆ ಇದು ಮಾಡ್ಕೊಳ್ತಿದ್ದೆ ಅಂದರೆ, ನನಗೆ ಜಗತ್ತಲ್ಲಿ ದೇವರೆಲ್ಲ ಕೊಟ್ಟರು ನನಗೆ ಬೇಕಾದಾಗ. ಒಳ್ಳೆ ತಂದೆ, ಒಳ್ಳೆ ತಾಯಿ, ಒಳ್ಳೆ ಬದುಕು, ಒಳ್ಳೆ ಓದು ಎಲ್ಲ ಕೊಟ್ಟಿದ್ದಾರೆ. ನನಗೆ ಯಾವುದ್ರಲ್ಲೂ ಕಡಿಮೆ ಇಲ್ಲ. It is a natural thing that one day or the other separate ಆಗಲೇಬೇಕು. ತಂದೆ ತಾಯಿ ಯಾರೇ ಆಗಲಿ ನಾವು ಅವರಿಂದ ದೂರ ಆಗಲೇಬೇಕು. ನನಗೆ my mother used to always ನನಗೆ ರೆಡಿ ಮಾಡ್ತೀನಿ ಅಂದರೆ ತುಂಬ ಯಾವಾಗಲೂ ಶಿ ಅಂತಾರೆ ಎಮೋಷ್ನಲ್ ಇದು ಮಾಡ್ತಿರ್ಲಿಲ್ಲ. She used to say practically, ಯಾವತ್ತಿದ್ರೂ you have to stand for yourself, ನಿನಗೆ ನೀನೇ ನಿಂತ್ಕೋಬೇಕು, ಯಾರೂ ಇರೋದಿಲ್ಲ ಅಂತ. ಆ ಥರ ಹೇಳ್ಕೊಟ್ಟಿರೋದ್ರಿಂದ ನಾನು ತುಂಬ ಪ್ರಾಕ್ಟಿಕಲ್ಲಾಗಿ ತೊಗೊಂಡೆ ಅದನ್ನು. ನಾನು ಇನ್ಫ್ಯಾಕ್ಟ್ ಒಂಥರ ಕಲ್ಲಾಗೋಗಿದ್ದೆ ನಮ್ಮ ತಾಯಿ ಹೋದ್ಮೇಲೆ. ಒಂಥರ I was not, ಆ ಸೆನ್ಸಿಟಿವಿಟಿನೇ ಹೊಟ್ಟೋಗ್ಬಿಟ್ಟಿತ್ತು ನನಗೆ. I use to ನನಗೆ ಲೈಫ್ ಪ್ರಾಕ್ಟಿಕಲ್ಲಾಗಿ ತೊಗೊಳ್ತಿದ್ದೆ. ನಾನು ಅದೇ ಅಂದ್ಕೊಳ್ತಿದ್ದೆ, ಒಂದು ಪುಟ್ಟ ಜೀವ ರೋಡಲ್ಲಿ ಒಂದು ನಾಯಿ ಮರಿನ ಯಾವುದೋ, ಅದಕ್ಕೆ ಯಾರಿದ್ದಾರೆ, ಆ ಜಗತ್ತನ್ನು ಫೇಸ್ ಮಾಡೋದಿಲ್ವಾ, ಅದು ಏನು ಮನುಷ್ಯರಿಲ್ದೆ ಅನ್ಬೋದು, ಅಯ್ಯೋ ನಾಯಿಗೆ ಯಾಕೆ ಕಂಪೇರ್, ನಾಯಿ ಹಂಗಲ್ಲ, ಅದು ಒಂದು ಜೀವನೇ, ಅದಕ್ಕೂ ಅದ್ರ ಚಾಲೆಂಜಸ್ ಇರ್ತದೆ. ಆದರೆ ಅದು it is all in the mind. ನಾವು ತುಂಬ ಅಯ್ಯೋ ಅಂತ ಸೆಲ್ಫ್ ಪಿಟಿಲಿ ಇದ್ಬಿಟ್ರೆ ಏನೂ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಇಲ್ಲಿವರೆಗೂ ನಾನು ಹಾಗಾದ್ರೆ ಹುಟ್ಟು ಬೆಳೆದಿದ್ದು ನಾನು ಹಾಗಾದ್ರೆ ಏನು ಕಲ್ತಂಗೆ ಆಗಲಿಲ್ಲ ಜೀವನದಲ್ಲಿ, ನಾನು ಸೋತೋಗ್ಬಿಟ್ಟಿದ್ರೆ. ಆ ಧೈರ್ಯದಿಂದ what they had taught me, what I had learn ನನ್ನ ಪೇರೆಂಟ್ಸಿಂದ, ನನ್ನ ಲೈಫಿಂದ, ಅದು ಇವತ್ತು ನನಗೆ ಎತ್ತಿ ನಿಲ್ಲಿಸಿದೆ ನನ್ನ emotionally. Of course I miss both of them. ಆಮೇಲೆ ನನಗೆ ನನ್ನ ಕಾಲೇಜ್ ಫ್ರೆಂಡ್ ಒಬ್ಳು ವಾರಿಜಾ ಅಂತ, ಅವಳು she provided emotional support to me.
ಹಾಂ,
ನಾನು ಲಾ ಓದ್ಬೇಕಾದ್ರೆ ಅವ್ರು ಸಿಕ್ಕಿದ್ದು ನನಗೆ. ಅವ್ರು ಇವತ್ತಿಗೂ she is with me. ಅವ್ರ ತಂದೆ ತಾಯಿ ಇದ್ರೂ ಅವ್ರು ನನ್ನ ಜೊತೆನೇ ಇದ್ದಾರೆ, ಯಾಕಂದ್ರೆ ನನಗೆ ಯಾರೂ ಇರೋದಿಲ್ಲ ಅಂದ್ಬಿಟ್ಟು she is an emotional support to me. ಅವರು she loves animals, ನನ್ಗೆ ತುಂಬ ಎನ್ಕರೇಜ್ ಮಾಡ್ತಾಳೆ ಶಿ ಅಂತ ನನಗೆಲ್ಲ ಹೆಲ್ಪ್ ಮಾಡ್ತಾಳೆ ಆ್ಯನಿಮಲ್ಸ್ನೆಲ್ಲ ನೋಡ್ಕೊಳ್ಳೋಕ್ಕೆಲ್ಲ. ಅದಕ್ಕೆ I am quite lucky to have a friend.
fantastic.
Yeah yeah
ಇವಾಗ ಒಂದು ಫ್ರ್ಯಾಂಕ್ ಪ್ರಶ್ನೆ ಮ್ಯಾಮ್, ಅಂದರೆ ಒಂದು ಹೆಣ್ಣು ಅಂತ ನಾವು ಇವಾಗ ದೇವರು ಗಂಡು ಹೆಣ್ಣು ಅಂತ ಏನು ಡಿಸೈನ್ ಮಾಡಿರ್ತಾರೆ ಜಗತ್ತಲ್ಲಿ, ಒಬ್ಬ ಮನುಷ್ಯನ ಐಡೆಂಟಿಫಿಕೇಷನ್ನು ಹೆಣ್ಣು ಅಂತಾರಂಗೆ ಒಂದು ಸೂಕ್ಷ್ಮ ಜೀವಿ, ಸ್ವಲ್ಪ ಆಸೆ ಕನಸುಗಳಿಗೆ ಮಹತ್ವ ಕೊಡೋಳು, ಅಥವಾ ತುಂಬ ಜೀವನನ ಎಲ್ಲರೂ ಕನಸು ಕಾಣ್ತೀವಿ, ಆದರೆ ಈ ಹೆಣ್ಣನ್ನೋ ಜೀವ ಇದೆಯಲ್ಲ ತುಂಬ ಕನಸುಗಳು ಕಾಣುವಂಥ ಜೀವ ಅದು.
ಹ್ಞೂ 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 ಹ್ಞೂ
ಸೊ ಆ ಥರ ನಮ್ಮ ಆಶ್ರಯಿ ಮೇಡಮ್ ಅವ್ರಿಗೆ ಒಂದು ಹೆಣ್ಣಾಗಿ ಹೆಣ್ಣುತನದ ಕನಸುಗಳು, ನಾನು ಹಾಗಿರಬೇಕು, ಹೀಗಿರಬೇಕು, ಹಂಗಾಗಬೇಕು, ಹಿಂಗಾಗಬೇಕು.
ಹ್ಞೂ
ಯಾಕೆಂದ್ರೆ ನಿಮ್ಮ ಹತ್ರ ನಾನು ಮಾತಾಡಿ ಸ್ವಲ್ಪ ಹೊತ್ತು, ಬಟ್ ಆದರೆ ನೀವು ಎಲ್ಲೂ ಆ ಥರದ ಕ್ಯಾರೆಕ್ಟರ್ ಅಂತ ನನಗನ್ನಿಸ್ಲಿಲ್ಲ.
ಹ್ಞೂ
So is my assumption is true ಅಂತ ನನಗೆ ಗೊತ್ತಾಗಿರಲಿಲ್ಲ.
ಅಲ್ಲ, ಫಸ್ಟ್ ಆಫ್ ಆಲ್ ನಾನು ದೇವ್ರಿಗೆ ಹೇಳ್ತಿರ್ತೀನಿ, I am a wrong soul in a wrong body.
Wrong soul in wrong body. ನನಗೆ ಆ ಥರ ಎಲ್ಲ ಯಾವ ಆಸೆನೂ ಇಲ್ಲ, ಯಾವ ಕನಸು ಇಲ್ಲ. ನನಗೆ ಮುಂಚಿಂದನೂ ಹಂಗೆ.
ಮೊದಲಿಂದನೂ ಹಂಗೇನಾ ನಿಮ್ಮ ಟೀನ್ಸಲ್ಲಿ?
ನಾನು ಹೇಳ್ದಲ್ಲ, ನಂಗೆ ಹುಡುಗಿರ್ ಬಟ್ಟೆ ಹಾಕಿದ್ರೆ ಹಾಕ್ತಿರ್ಲಿಲ್ಲ ನನಗೆ. I used to go and hide, ಹೋಗಿ ಬಚ್ಚಿಟ್ಕೊಂಡು ಬಿಡ್ತಾ ಇದ್ದೆ. That was my personality. ಆಶ್ರಯ ಅಂದರೆ ಅದೇ. ನಾನು ಅದೇ ಅನ್ಕೊಂಡು, ಭಗವಂತ ನಿಜವಾಗ್ಲಿ ಸೋ ಕೈಂಡ್ ಟು ಮೀ. ನನ್ನ ಹೆಸರು ಕೂಡ ಆಶ್ರಯಿ. ಅದೇ ಇನ್ನೇನಾರು ಇದ್ದಿದ್ರೆ ಅನಗಾನೋ ಅಂಜನಾನೋ ಅದೆಲ್ಲ, it won't have suited me. ನನ್ನ ಹೆಸರು ಕೂಡ ದೇವ್ರು ನನಗಿದಾಗೋ ಹಂಗೆ, ನನ್ನ ಪರ್ಸ್ನಾಲಿಟಿಗೆ ಸೂಟ್ ಆಗೋಂಗೆ ನನ್ನ ಆಶ್ರಯ, ವೆರಿ ಕಂಫರ್ಟಬಲ್ ಆ ಥರ.
ಅಂದರೆ ಈ ಏಜ್ ಅನ್ನೋದೊಂದು ಬರುತ್ತಲ್ಲಮ್ಮ, ಅದು ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಆ ಒಂದು ಪರ್ಟಿಕ್ಯುಲರ್ ಏಜಲ್ಲಿ ನಮಗೆ ಒಂದು ಕ್ರಶ್ ಅನ್ನೋದು ಅಥವಾ ಒಂದು ಇನ್ಫ್ಯಾಚುಯೇಷನ್ ಅನ್ನೋದು ಅಥವಾ ಪ್ರೀತಿ ಪ್ರೇಮ ಅನ್ನೋದು ಗೊತ್ತಿಲ್ಲ ನನಗೆ.
ಹ್ಞೂ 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 ಹ್ಞೂ
ಸೊ ಆ ಥರದ್ದು ನಮ್ಮ ಆಶ್ರಯಿ ಮೇಡಮ್ ಅವ್ರ ಜೀವನದಲ್ಲಿ ಏನಾರೋ ನಡೆದಿತ್ತಾ?
ಇಲ್ಲ, ನಾನು ಹೇಳ್ತೇನೆ, I am a very philosophical person.
ಹ್ಞೂ
ನನಗೆ ಈ ಥರ ಆಸೆಗಳು ನೀವು what you are suggesting ಆ ಥರ ನನಗೆ ಯಾವತ್ತೂ ಬಂದಿಲ್ಲ.
ಹ್ಞೂ
I had good friends in my life, but ಅದರಿಂದ ಯಾವ ಕಮಿಟ್ಮೆಂಟ್ಗಳು ನನಗೆ ಮಾಡೋಕ್ಕೆ ಇಷ್ಟನೂ ಇರಲಿಲ್ಲ, ಮಾಡಿಕೊಂಡು ಇಲ್ಲ.
ಓಕೆ, ಈ ಪ್ರಾಣಿ ಪಕ್ಷಿ ಈ ಇದನ್ನು ಬಿಟ್ಬಿಟ್ಟು ಆಶ್ರಯಿ ಮೇಡಮ್ ಅವ್ರಿಗೆ ಆಸಕ್ತಿ ಏನಂದರೆ ಸಿನಿಮಾಗಳು, ಸ್ಪೋರ್ಟ್ಸು, ಕ್ರಿಕೆಟ್ ಅಂತ ಹೇಳಿದ್ರೆ ಸಿನಿಮಾಗಳು ಆಸಕ್ತಿ ಇತ್ತಾ?
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಯಾರೋ ಒಬ್ಬ ಫೇವ್ರೇಟ್ ಹೀರೋ ಅಥವಾ ಒಂದು ಫೇವ್ರೇಟ್ ಡೈರೆಕ್ಟ್ರು ಈ ಥರ, ಅಥವಾ favourite singer, music, anything like that?
ಓ, ನನಗೆ I love movies. ನನಗೆ I loved action movies. ನಂಗೆ ಮುಂಚೆ ಎಲ್ಲ ವೆಸ್ಟರ್ನ್ ಮೂವೀಸ್, ನಂಗೆ ವೆಸ್ಟರ್ನ್ ಮೂವೀಸ್ ಭಾರಿ ಇಷ್ಟ ಆಗೋದು.
ನೀವೆಲ್ಲ ಹುಡುಗನ್ ಥರನೇ ನೀವು ಸೇಮ್.
ಆ ಕ್ಲಿಂಟ್ ಈಸ್ಟ್ವುಡ್, ಅದು ವಾರ್ ಮೂವೀಸು, ಅದು ಯಾವುದು Where Eagles Dare, Von Ryan's Express, ಅದೆಲ್ಲ ವಾರ್ ಮೂವೀಸ್ ನಂಗೆ ಭಾರಿ ಇಷ್ಟ ಆಗೋದು ನನಗೆ ಆ ಥರದ್ದೆಲ್ಲ. ನನಗೆ I never like romantic movies ಅದೆಲ್ಲ. ಏನು ಮುಂಚಿಂದ ಆ್ಯಕ್ಷನ್ ಪ್ಯಾಕ್.
ಇಷ್ಟ ಆಗ್ತಿರ್ಲಿಲ್ಲ.
ನಾನು ನಮ್ಮ ಅಪ್ಪ ಎಲ್ಲ ಬರೀ ಅಂಥದ್ದೇ ನೋಡ್ತಿದ್ದಿದ್ದು.
ಕಮರ್ಷಿಯಲ್ ಕಂಪ್ಲೀಟ್
ಕಮರ್ಷಿಯಲ್ ಆ ಥರ ಮಸಾಲ ಫಿಲಮ್ಸು ಆ ಥರನೇ ನೋಡ್ತಾ ಇದ್ದಿದ್ದು.
ಮಸಾಲಾ ಫಿಲಮ್ಸ್. ಅಮ್ಮನ ಕಾದಂಬರಿಗಳನ್ನ ಇಷ್ಟು ಸಾಕಷ್ಟು ಬರೆದಿದ್ದಾರೆ.
ಹ್ಞೂ
ಸೊ ನಿಮಗೆ ತುಂಬ ಇಷ್ಟವಾಗಿರೋದು ಯಾವುದು ಅವ್ರ ಕಾದಂಬರಿಗಳಲ್ಲಿ?
ಅಮ್ಮ ಒಂದು ಹುಡುಗಿದು ಇದು ಮಾಡಿದ್ರು. ಅದು ಬುಕ್ ಪಬ್ಲಿಷ್ ಮಾಡ್ಬೇಕಾದ್ರೆ ನಂದೇ ನಾಯಿ ಮರಿ ಇಟ್ಕೊಂಡಿರೋ ಫೋಟೋ ಹಾಕಿಸಿ ಪಬ್ಲಿಷ್ ಮಾಡಿಸಿದ್ರು. ಲವ್ಲಿ ಸ್ಟೋರೀಸ್ ಅದು. ನನ್ನ Definitely not, I cannot.
So you cannot pick one.
ಯಾಕಂದರೆ ಅಮ್ಮನ ಸ್ಟೇಟ್ ಆಫ್ ಮೈಂಡ್ ಒಂದೊಂದು ಬುಕ್ ಬರಿಬೇಕಾದ್ರೆ ಒಂದೊಂದು ಥರ ಇತ್ತು.
Okay, fine. ಇವಾಗ ಒಂದು ಒಬ್ಬ ರೀಡರ್ ಆಗಿ ಅಥವಾ ಒಬ್ಬರು ಓದುಗರಾಗಿ ಅಮ್ಮನ ಬರಹನ ಅಥವಾ ಅಮ್ಮನ ಬರವಣಿಗೆನ ಏನು ಅಂದರೆ ಅವ್ರ ಬರವಣಿಗೆಯಲ್ಲಿ ನಿಮಗೆ ಇಂಪ್ಯಾಕ್ಟ್ ಆಗ್ತಿದ್ದೇನೋ ಒಬ್ಬ ಓದೋರ, ಒಬ್ಬರು ರೀಡರ್ ಆಗಿ?
ಹಾಂ ಹ್ಞೂ ಅಮ್ಮ ವಾಸ್ ರೆಬೆಲಸ್. ಅವ್ರ ಸೊಸೈಟಿಲಿ ಮುಂಚಿನ ಥರ ಇದೆ. She was ಯಾವುದನ್ನು ಹಾಗೆ ಅಕ್ಸೆಪ್ಟ್ ಮಾಡ್ತಿರ್ಲಿಲ್ಲ. ಯಾಕೆ, why should ಹಿಂಗೆ ಯಾಕೆ ಇರಬೇಕು, ಯಾಕೆ ಒಂದು ಬೇರೆ ಹೇಳ್ತಾರೆ ಅಂತ ಈ ಥರ ಸೋಷಿಯಲ್ ಚೇಂಜಸ್ ಇರಬೇಕು ಅಂತ ಅಪ್ಪ ಅಮ್ಮಗೆ ಇಬ್ಬರಿಗೂ ಅಷ್ಟೇ. They wanted changes social ಲೈಫಲ್ಲಿ, ಪೀಪಲ್ಸ್ ಥಿಂಕಿಂಗಲ್ಲಿ, women concept of women, what it was ಮುಂಚೆ ಅದೆಲ್ಲ ಅಂತ. ವೈ ಇದು ಹಿಂಗೆ ಯಾಕೆ ಇರಬೇಕು, ಹಾಗಾದ್ರೆ ಅವ್ರದ್ದೇ ಪರ್ಸ್ನಾಲಿಟಿ ಅವ್ರಿಗೆ ಬೆಳೆಸ್ಕೋಬೇಕಂತ they were into social changes. ಅಮ್ಮ she was quite rebellious in that way, ಆ ಥರದ್ರಲ್ಲಿ ಕ್ಯಾರೆಕ್ಟರೈಸೇಷನಲ್ಲೆಲ್ಲ.
ಅಪ್ಪನ ಬರವಣಿಗೆಯಲ್ಲಿ ಹ್ಯೂಮರು.
ಹ್ಯೂಮರ್, ಭಾರಿ ಹ್ಯೂಮರೇ. ಬಟ್ ಅಷ್ಟೇ ಅರಿಶಿಣ ಅಳಿಸಬೇಡಮ್ಮ ಅಂತ ಇದು ಬಂದಿತ್ತು ಆಲ್ ಇಂಡಿಯಾ ರೇಡಿಯೋಲ್ಲಿ ಡ್ರಾಮಾ ಇದಾಯ್ತು, ಎಷ್ಟು ಚೆನ್ನಾಗಿದೆ. That was widow remarriage ಬಗ್ಗೆ.
ಓ, ಇರಲಿಲ್ಲ, ಹೌದು, ಮುಗೀತು, ಅವ್ರ ಜೀವನನೇ ಮುಗೀತು.
ಅವಾಗ ಅಷ್ಟು ಅಕ್ಸೆಪ್ಟೆನ್ಸ್ ಇರ್ತಾ ಇರಲಿಲ್ಲ, ಗಂಡ ಕಳ್ಕೊಂಡ್ಬಿಟ್ರೆ ಅಷ್ಟೇ ಅವಳು ಅವಳ. ಬಟ್ ಆ ಥರ ಅಲ್ಲ, ಗಂಡನ ತಮ್ಮನೇ ಹಿ ರೀಮ್ಯಾರೀಸ್ ಹರ್. ಆ ಸಬ್ಜೆಕ್ಟ್ ಬಗ್ಗೆ ಎಷ್ಟು he was actually ನಮ್ಮ ತಂದೆ ತಾಯಿಗಿಂತ ತುಂಬ emotional person, but he never showed it. ಅವ್ರು ತುಂಬ ಡೀಪಾಗಿ ಬರೆಯೋರು, ಬರೆದ್ರೆ ಸ್ಟೋರೀಸ್. ಆ್ಯಂಡ್ ಆನ್ the ಅದೇ next opposite, he was humorous in what all he said. ಅದೆಲ್ಲ ಆ ಥರ ರೈಟಿಂಗ್ ಡಿಫ್ರೆನ್ಸ್ ಅದು.
ಸಂಬಂಧನೇ ಇರ್ತಾ ಇರಲಿಲ್ಲ, ಸಂಬಂಧನೇ ಇರ್ತಾ ಇರಲಿಲ್ಲ ಒಂದಕ್ಕೊಂದು ಜಾನರ್ಗಳಿಗೆ.
ಆ ಥರನೇ ಇರ್ತಾ ಇರಲಿಲ್ಲ.
Yes ma'am, ನಿಮ್ಮ ಜೀವನದ ಬಗ್ಗೆ ಮಾತಾಡೋದಾದರೆ, ನಿಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡೋದಾಯಿತು ಅಂತಂದರೆ,
ಹ್ಞೂ ಹ್ಞೂ
ನೀವಾಗಲೇ ಹೇಳಿದ್ರಿ ಟಾಮ್ ಬಾಯ್ ಇಶ್ಯೂ ಇದು ಎಲ್ಲ ಹೇಳಿದ್ರಿ, that's okay.
ಹ್ಞೂ
ಆದರೆ ನನಗೆ ನಮ್ಮ ಅಹೋರಾತ್ರ ಅವ್ರು ಹೇಳಿದ್ರು, ನೀವು ಕೆಲವು ಹಾವು ಮರಿಗಳಿಗೆ ಕೈಯಲ್ಲಿ ಊಟ ಮಾಡಿಸ್ತಿದ್ರಂತೆ ಅಂತಂದರೆ ಪ್ರಾಣಿಗಳನ್ನ ನೋಡ್ಕೊಳ್ಳೋ ರೀತಿ. ಅವಾಗಲೇ ಅಮ್ಮಯಿಂದ ಒಂದು ಇದು ಬಂತು ನಿಮಗೆ, ಎಮೋಷ್ನಲಿ ಪ್ರಾಣಿಗಳೇ ನಿಮಗೆ ಸಪೋರ್ಟ್ ಮಾಡೋದು ಅಂತ.
ಹ್ಞೂ
ಸೊ ಇದೆಲ್ಲ ಇವಾಗ ಜನರಲಿ ನನಗೆ ವೈಯಕ್ತಿಕವಾಗಿ ಹಾವು ಅಂತಂದರೆ ತುಂಬ ಭಯ. ಅದು ಯಾವುದೇ ಹಾವಿರಲಿ, ಅದು ನಾಗರ ಹಾವಿರಲಿ, ಕಾಳಿಂಗ ಸರ್ಪ ಇರಲಿ, ಹೆಬ್ಬಾವಿರಲಿ, ಕೆರೆ ಹಾವಿರಲಿ, ನೀರು ಹಾವಿರಲಿ, ಬಟ್ ಹಾವು ಅನ್ನೋ ಪದನೇ ನಮಗೆ ಭಯ. ನಿಮ್ಗೆ ಆ ಥರ ಎಲ್ಲ ಭಯನೇ ಆಗಲ್ವ? How can you feed like that?
ನಾನು I used to watch a lot of cartoons, ಮುಂಚಿಂದ Disney cartoons ಎಲ್ಲ. How true ಅವ್ರಿಗಿರೋ ಇಮ್ಯಾಜಿನೇಷನ್, ಅದು ಬರೀ ಒಂದು ಇಮ್ಯಾಜಿನೇಷನ್ ಅಲ್ಲ. ಕಾರ್ಟೂನ್ಸ್ ತೋರಿಸ್ಬೇಕಾರೆ ಅದು ಆ ವ್ಯಕ್ತಿತ್ವ ಇರುತ್ತೆ ಪ್ರಾಣಿಗಳಿಗೆ. ಅದನ್ನು you should, ಅದನ್ನು ನಾವು ಅದನ್ನು ಅದಕ್ಕೆ ಆ ಮರ್ಯಾದೆ, what it deserves, ಆ ರೆಸ್ಪೆಕ್ಟು, ಆ ಪ್ರೀತಿ ಅದಕ್ಕೆ ಕೊಟ್ರೇನೆ ಪ್ರಪಂಚ ಚೆನ್ನಾಗಿರುತ್ತೆ. ಅವಾಗ ಸುಮ್ಮನೆ ಹೆದರ್ಕೊಂಡು ಬರೀ ನಾವೇ ಮನುಷ್ಯರೇ ಬದುಕಬೇಕು, ಬೇರೆದಕ್ಕೆ ವ್ಯಕ್ತಿತ್ವ ಇರಲ್ಲ, ಅದು ಮಿಕ್ಕಿದ್ದು ಬೆಲೆಯೇ ಇಲ್ಲ ಅಂತಲ್ಲ ಪ್ರಪಂಚದಲ್ಲಿ. ಯಾವಾಗ ನಾವು ಪ್ರಾಣಿಗೆ ಪ್ರಕೃತಿಗೆ ಮರ್ಯಾದೆ ಕೊಡ್ತೀವಿ, ಆವಾಗ ಜೀವನಕ್ಕೊಂದು ಬೆಲೆ ಇರುತ್ತೆ. ನಾನು ಆ ಥರ ಅಂದರೆ ನನಗೆ ಭಯ ಅನ್ನೋದೇ ಯಾವ ಪ್ರಾಣಿ ಬಗ್ಗೆನೂ ಇಲ್ಲ ನನಗೆ.
ಇವಾಗ ಕೆಲವೊಂದೊಂದು ಇವಾಗ ನಮಗೆ ನನ್ನ ಮಗಳು ಹೇಳ್ತಾ ಇರ್ತಾಳೆ, ಬಟ್ ಅವಳು ಸ್ವಲ್ಪ ಈ ಪ್ರಾಣಿಗಳೆಲ್ಲ ತುಂಬ ಇಷ್ಟ. ನನಗೆ ತೀರಾ ಇಷ್ಟ ಅಂತನೂ ಇಲ್ಲ, ಇಷ್ಟ ಇಲ್ಲ ಅಂತನೂ ಇಲ್ಲ, I'm okay. But ಅವಳು ಹೇಳ್ತಾ ಇರ್ತಾಳೆ, ನನ್ನ ಹೆಂಡ್ತಿಗೆ ತುಂಬ ಇಷ್ಟ, ಅವಳು ಹೇಳ್ತಾ ಇರ್ತಾಳೆ. ಇವಾಗ ಜನರಲಿ ಪೆಟ್ಸ್ಗಳನ್ನ ನಾವು ಯಾವ್ದಾರು ಸಾಕಿದರೆ ನಮಗೆ ಆಗೋ ನೋವನ್ನು ಅವ್ರು ಕನೆಕ್ಟ್ ಆಗುತ್ತೆ, they will react ಅಂತ.
ಹ್ಞೂ ಓಕೆ,
Is it true ಮಾ?
ಖಂಡಿತ ಇದನ್ನು ನಾನು ಹೇಳ್ತೀನಿ. ಅವಾಗ ಮಿಸ್ಸಸ್ ಗಾಂಧಿ ಅವ್ರನ್ನ emergency, I think she was arrested. ಅವಾಗ ನಮ್ಮ ಮನೇಲಿ ಶೆರಿ ಅಂತ 1 ವರ್ಷದ ನಾಯಿ, ಅದು ಜರ್ಮನ್ ಶೆಪರ್ಡ್ ಇತ್ತು.
ಯಾವ ಬ್ರೀಡು?
ಆ ನಾಯಿ ಇದ್ದಕ್ಕಿದ್ದಂಗೆ ರಾತ್ರಿ ಸತ್ತೋಗ್ಬಿಡ್ತದು. It was whining, whimper ಮಾಡ್ಕೊಂಡು ಮಾಡ್ಕೊಂಡು ಯಾಕೋ ಅಳ್ತಿದ್ದೆ ನೋಡು ಅಂತ ಹೋಗಿ ನೋಡಿದ್ರೆ ಸತ್ತೋಯ್ತದು. ನಮ್ಮ ಕೈ ಚೆನ್ನಾಗಿತ್ತು.
ಚೆನ್ನಾಗೇ ಇತ್ತು, ಹೆಲ್ತಿಯಾಗಿತ್ತು.
ಸರಿ, ನಾವು ಅಳ್ತಿದ್ವಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು, ನಾಯಿ ಪಿಕ್ಚರ್ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಳ್ಳೆ ಯಾವುದೋ ಬ್ಯೂಟಿಫುಲ್ ಮೂವಿ, ತುಂಬ ಚೆನ್ನಾಗಿತ್ತು ಅದು. ಕರ್ಕೊಂಡು ಹೋಗಿದ್ರು ಬ್ಲೂ ಮೂನ್ ಥಿಯೇಟರ್ಗೆ. ವಾಪಸ್ ಬರ್ಬೇಕಾದ್ರೆ ನೋಡಿದ್ರೆ ಇಂದಿರಾ ಗಾಂಧಿ ವಾಸ್ ಅರೆಸ್ಟೆಡ್, ಎಲ್ಲ ಕಡೆ ಗಲಾಟೆ ಶುರು ಆಗೋಯ್ತು. ನಮ್ಮಪ್ಪ ನಮ್ಮ ಮೂರು ಜನನ ಕರ್ಕೊಂಡು ಎಲ್ಲಿ ಹೋಗೋದು, ಎಲ್ಲೋದ್ರೂ ಕಲ್ಲು ಹೊಡಿತಾ ಇದ್ದಾರೆ ಕಾರ್ಗೆ, ಎಲ್ಲಿ ಹೋಗ್ಬೇಕು ಅಂತಾನೆ ಗೊತ್ತಿಲ್ಲ. ನೋಡಿದ್ರೆ ಎಲ್ಲೋ ದೂರ ವರ್ತೂರ್ ಆ ಕಡೆ ಎಲ್ಲೋ ಹೊಟ್ಟೋಗ್ಬಿಟ್ಟೆ. ಅವಾಗ ಅದು ಇರಲಿಲ್ಲ. ಈ ಸಾಯಂಕಾಲ 7 ಗಂಟೆ ಆಗೋಗಿದೆ. ನಮ್ಮ ಹ್ಯಾಸ್ ಲಾಸ್ಟ್ his way. ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಗೊತ್ತಿಲ್ಲ. ಕಿಟಕಿ ಲೈಟ್ ಹಾಕಿದ್ರೆ ಕಾರ್ದ, ಏಯ್ ಲೈಟ್ ಆಫ್ ಮಾಡೋ ಅಂತ ಕೂಗ್ತಾರೆ, ಕಲ್ಲು ಹೊಡಿತಾರೆ ಕಾರ್ಗೆ, ಪೀಸ್ ಪೀಸ್ ಮಾಡಿಬಿಟ್ಟಿದ್ರು. ಇನ್ಫ್ಯಾಕ್ಟ್ ಗ್ಲಾಸ್ ಎಲ್ಲ. ನಮ್ಗೆ ಅವತ್ತು ಏನು ಆಗಬೇಕಾಗಿತ್ತೋ ಏನೋ. ಆಮೇಲೆ ಒಂದು ವ್ಯಕ್ತಿ ಬಂದ, ಏನು ಸರ್ ಎಲ್ಲಿಗೆ ಹೋಗ್ಬೇಕು, ನಾವೆಲ್ಲ ಅಳ್ತಿದ್ವಿ, ಗ್ಲಾಸ್ ಎಲ್ಲ ಹಿಂಗೆ ಪುಡಿ ಮಾಡಿದ್ ಎಲ್ಲಿ ಹೋಗ್ಬೇಕು ಅಂದರೆ ಈ ಥರ ಬಸವನಗುಡಿ ಕಡೆ ಹೋಗ್ಬೇಕು ಅಂದರೆ ನಾನು ಬರ್ತೀನಿ ಅಂದ್ಬಿಟ್ಟು ನಮ್ಮ ಕಾರಲ್ಲಿ ಕೂತ್ಕೊಂಡು ಆ ವ್ಯಕ್ತಿ ನಮ್ಮನ್ನು ಕರೆಕ್ಟಾಗಿ ನಮ್ಮ ಮನೆ ಹತ್ರ ಕರ್ಕೊಂಬಂದು ಬಿಟ್ಟು ಎಲ್ಲೋ ನಾವು ಒಂದು we are I think ಒಂದು 50 ಕಿಲೋಮೀಟ್ರ್ ದೂರ ಹೊಟ್ಟೋಗಿದ್ದೇವೆ. ನಮ್ಮ ತಂದೆಗೂ ಗೊತ್ತಾಗ್ತಿಲ್ಲ ಎಲ್ಲಿ ಹೋಗಿದ್ದಾರೆ ಕರ್ಕೊಂಡು ನಮ್ಮನ್ನೆಲ್ಲ ಅಂತ. ವಾಪಸ್ ಮನೆಗೆಲ್ಲ ಬಿಟ್ಟ ಮೇಲೆ ನಾವು ಅವಾಗ ಅನ್ಕೊಂಡ್ವಿ, ಆ ಪ್ರಾಣಿಗೆ ಗೊತ್ತಾಗಿದೆ ಅದು ಏನು ಡೇಂಜರ್ ಇತ್ತು ನಮಗೆ, ನಮ್ಮ ಲೈಫ್ಗೆ. ಅಷ್ಟು ಚೆನ್ನಾಗಿರೋ ನಾಯಿ ಹಿಂದಿನ ದಿವಸ ಅಂದರೆ ಮಧ್ಯರಾತ್ರಿ ಆದ್ಮೇಲೆ ಅಂದರೆ ಆ ದಿವಸ ಪ್ರಾಣ ಬಿಟ್ಟುಬಿಡ್ತದು, ಅದು ಇದು ತೊಗೊಂಡ್ಬಿಡ್ತದು.
ಗ್ರಾಚಾರ ಅದು ತೊಗೊಂಡ್ಬಿಡುತ್ತೆ.
ಆ ಥರ ಹ್ಯಾಡ್ ಮೆರಿ ಎಕ್ಸ್ಪೀರಿಯನ್ಸ್.
ಅದು ನಿಜ ಅಲ್ಲಮ್ಮ ಅದು?
ಖಂಡಿತ ಪ್ರಾಣಿಗಳ ಇರೋದೇ ಅದು, they are angels. ನಿಜವಾಗ್ಲು ಪ್ರೊಟೆಕ್ಟ್ ಮಾಡೋಕ್ಕೆ ಬರುತ್ತಾ ಏಂಜಲ್ಸು. ಅದನ್ನು ನೀವು you should recognise them. ಎಲ್ಲರ ಮನೆಗೂ ಪ್ರಾಣಿ ಬರಲ್ಲ, ಎಲ್ಲರ ಹತ್ರನೂ ಜೀವಗಳು ಬರೋದಿಲ್ಲ.
ಹಾಂ,
ಅದೊಂದು ಋಣ ಇದ್ದರೆ,
what a saying, super.
ನಿಜವಾಗ್ಲು ಋಣ ಇದ್ರೇ ಅದು ದೇವರೇ ಕಳಿಸ್ತಾರೆ. ಯಾರು ಇಲ್ಲದೆ ಇದ್ದಾಗ ಜಸ್ಟ್ ಬಿ ಹರ್ ಎಮೋಷ್ನಲ್, ಅಥವಾ ಆ ವ್ಯಕ್ತಿ ಎಮೋಷ್ನಲ್ ಸ್ಟೆಬಿಲಿಟಿಗೆ ನೀನು ಇರು ನನ್ನ ಬದಲು ಅಂತ ಹೇಳ್ಬಿಟ್ಟು ಹಿ ಸೆಂಡ್ಸ್ ಆನಿಮಲ್ಸ್. ಅದೇ ಪ್ರಕೃತಿಲಿ I have experienced ಅದೆಲ್ಲ ತುಂಬ ಇದೆ.
ನಿಮ್ಮ ಹತ್ರ ಎಷ್ಟು ಮಗುಗಳಿತ್ತು, ಮಕ್ಕಳು? ನಾನು ಅದನ್ನು ಪ್ರಾಣಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ.
ನಾನು ಆ ಮಕ್ಕಳು 8 ಇದ್ವು. ದೂರ ಬಂದು ವಿದ್ಯಾರಣ್ಯಪುರಲ್ಲಿ ಮುಂಚೆ ನನ್ನ ಮನೆ ಹೆಂಗಿತ್ತು ಅದೇ ಥರ ಕಟ್ಟಿಸ್ದೆ. ಚಿಕ್ಕದಾದರೂ ಮಣ್ಣಿದೆ, ಗಿಡಗಳಿದೆ, ಅವುಗಳಿಗೆ ಸಂತೋಷವಾಗಿರ್ಬೇಕು. ಸತ್ತ ಮೇಲೆ ಯಾವ್ದು ಎಲ್ಲೂ ಹೋಗಿ ಎಸಿತಿರ್ಲಿಲ್ಲ, ನನ್ನ ಮಣ್ಣಲ್ಲೇ ಮಲ್ಕೊಂಡಿವೆ ಎಲ್ಲ.